ಬ್ಯಾಸಿಲಸ್ ಥುರಿಂಜಿಯನ್ಸಿಸ್ ಅಲ್ಲ, ಇದು ಬೇರೆ ಬ್ಯಾಕ್ಟೀರಿಯಾ ಅದನ್ನ ಮಾಡಿ ಬಿಡ್ತಾ ಇರ್ತಕ್ಕಂಥದ್ದನ್ನ ಇದನ್ನ ನಂಬತಕ್ಕಂಥದ್ದು. ಅದಕ್ಕೆ ನಾನು ಹೇಳಿದ್ದೀನಿ, ಪ್ರಾತ್ಯಕ್ಷಿತೆ ಏರ್ಪಡಿಸಿ ಇಲ್ಲಿ ತೋರಿಸಿ, ಇಲ್ಲಿ ಪ್ರೂವ್ ಆದ್ಮೇಲೆ ಅದು ಎಲ್ಲ ರೀತಿಯಲ್ಲೂ ಪ್ರೂವ್ ಆದಂತ ಸಂದರ್ಭದಲ್ಲಿ ಮುಂದಕ್ಕೆ ಇಲ್ಲೇ ಎಲ್ಲ ಇಡೀ ರಾಜ್ಯದಲ್ಲೇ ಅದನ್ನ ಅನು ಅನ್ವಯ ಮಾಡ್ತಕ್ಕಂಥ ರೀತಿಯಲ್ಲಿ ಉಪಯೋಗಿಸ್ತಕ್ಕಂಥದ್ದಕ್ಕೆ ಸಹಾಯ ಮಾಡೋಣ ಅಂತಕ್ಕಂಥ ಮಾತನ್ನ ಕೂಡ ಹೇಳಿದ್ರಿ. ಅವ್ರು ಇಲ್ಲಿ ಬಂದಿದ್ದಾರೆ, ಅವ್ರ ಮಾತೆಲ್ಲ ಕೇಳಿದಿರಿ. ಇವತ್ತು ರ- ಎಲ್ಲ ಒಂದು ಕಡೆಗೆ ಈ ಗಲೀಜು ಇರುತ್ತಲ್ಲ, ಈ ಹೊಲಸಿರ್ತದ, ಆ ಸ್ಮೆಲ್ಲು, ಆಮೇಲೆ ಸೊಳ್ಳೆ ಬರೋದಿಲ್ಲ ಅಲ್ಲಿ. ಅವ್ರು ಕೊಡ್ತಕ್ಕಂಥದ್ದು ಸೊಳ್ಳೆನೂ ಕೂಡ ಲಾರ್ವನ್ನ ತಿಂದಾಕತ್ತದು. ಸೊ ಈ ಥರದಲ್ಲಿ ಬ್ಯಾಕ್ಟೀರಿಯಲ್ ಆಕ್ಷನ್ ಅನ್ನು ಆಗ್ತಾ ಇರ್ತಕ್ಕಂಥದ್ದು. ಅದಕ್ಕೆ ಎಲ್ಲ ರೀತಿಯಾದಂಥ ಪರ್ಮಿಷನ್ಸ್ ಇದೆ, ನೋಡಿದೆ ನಾನು. ಯೂನಿವರ್ಸಿಟಿದು, ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡ್ ಎಲ್ಲದೂ ಕೂಡ ಇದೆ. ಅದನ್ನ ನಮ್ಮಲ್ಲಿ ಜಾರಿ ತರಬೇಕು ಅಂತೇಳಿ. ಇದು ಹೊಸ ತಂತ್ರಜ್ಞಾನ. ಈಗ ಹೊಸ ತಂತ್ರಜ್ಞಾನ ಅಂದ್ರೆ ಈಗ ನಾವು ಯಾವ ಎಲ್ಲಿದ್ದೀವಿ ಅಂದ್ರೆ ನಮ್ದೆಲ್ಲ ಏನಪ್ಪ ಫೀಲ್ಡ್ ಯಾವ್ದಪ್ಪ ಅಂದ್ರೆ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್, ಕೃತಕ ಬುದ್ಧಿ ಬುದ್ಧಿಮತ್ತೆ ಅಂತ ಹೇಳಿ ಹೇಳ್ತೀವಲ್ಲ, ಅದರಲ್ಲಿ ಏ ಏನ್ ಬೇಕಾದ್ರೂ ನೋಡ್ಬೋದು. ಆ ರೀತಿಯಾಗಿ ತಂತ್ರಜ್ಞಾನ ಬೆಳ ಬೆಳೀತಾ ಇರಬೇಕಾದಾಗ ಇದು ನಿಮ್ಮ ಮುಖೇನ ಜನಗಳಿಗೆ ತಲುಪುವಂತ ರೀತಿಯಲ್ಲಿ ಆಗಲಿ ಅಂತೇಳಿ ಇವತ್ತು ಪ್ರೆಸ್ಸರ್ ಕರೀರಿ ಅಂತ ಹೇಳಿ ಹೇಳ್ತೇನೆ ನಾನು.
ಸರ್, ಇಲ್ಲ, ಇದರಲ್ಲಿ ಎರಡು ಇದು ಬರುತ್ತೆ, ಎರಡು ಟೆಕ್ನಿಕಲ್ ಮ್ಯಾಟರ್ಸ್ ಬರುತ್ತೆ. ಏನಂದ್ರೆ ಆರ್ಗ್ಯಾನಿಕ್ ಜೆಲ್ ಇದು ಮಾಡ್ತಾರೆ ಅಲ್ಲಿ. ಅದನ್ನೇನ್ ಮಾಡುತ್ತೆ ಅಂದ್ರೆ ಅದನ್ನ ತಿನ್ನಕ್ಕೆ ಬೇರೆ ಉಂಟು. ಕೆಲವೊಮ್ಮೆ ಏನಾಗ್ಬಿಡುತ್ತೆ
ಹೌದೌದು, ನನಗೆ ಗೊತ್ತದು. ಈಗ ಚೈನಾದಲ್ಲಿ ಏನಾಯ್ತು ಅಂದ್ರೆ ಲ್ಯಾಬ್ರೇಟರಿನಲ್ಲೇ ಮಾಡ್ತಾ ಇದ್ರು. ಅದು ಯಾವುದೋ ರೀತಿಯಲ್ಲಿ ಲೀಕ್ ಆಗ್ಬಿಡ್ತದು. ಲೀಕ್ ಆಗಿದ್ದು ಇಡೀ ವಿಶ್ವಕ್ಕೆ ಹರಡ್ಬಿಡ್ತು. ಹರಡಿ ಸಾವಿರಾರು ಜನ ಸತ್ತೋದ್ರು. ಆದ್ರೆ ಆ ಥರ ಆಗುತ್ತೇನೋ ಅಂತೇಳಿ ನಾವು ಬೈದಲ್ಲೇ ಸ್ವಲ್ಪ ಯೋಚನೆ ಮಾಡ್ಕೊಂಡು ಇನ್ನೂ ಪರೀಕ್ಷೆ ಮಾಡ್ತಲೇ ಇದ್ದೀವಿ. ಅದನ್ನ ತಾತ್ಕಾಲಿಕವಾಗಿ ಇಲ್ಲಿ ಪರೀಕ್ಷೆ ಮಾಡಲಿ, ನಮಗೆ ಸ್ಯಾಟಿಸ್ಫ್ಯಾಕ್ಷನ್ ಆದ್ಮೇಲೆ ಈಗ ಬೇರೆ ಕಡೆನೂ ಕೂಡ ಅದನ್ನ ಅನ್ವಯ ಮಾಡ್ತಕ್ಕಂಥ ರೀತಿಯಲ್ಲಿ ಮಾಡೋಣ. ನೀವು ಹೇಳ್ತಕ್ಕಂಥದ್ದು ನಮ್ಗೆ ಅರ್ಥ ಆಗ್ತದೆ. ಬಹುಶಃ ಬ್ಯಾಸಿಲಸ್ ಅಂತಕ್ಕಂಥದ್ದು ಇದೆಯಲ್ಲ, ಆ ಇದು ಅದು ಎಲ್ಲಿ ಯಾರು ಕಂಡುಹಿಡಿದಿದ್ದು ಗೊತ್ತೇನು? ನಮ್ಮ ಮೈಸೂರಿನಲ್ಲಿ ಒಬ್ರು, ಮೈಸೂರಿನ ಮೈಸೂರಿನಲ್ಲಿ ಒಬ್ಬ ಪ್ರೊಫೆಸರು, ಅವ್ರ ಬಚ್ಚಲಲ್ಲಿ ನೀರು ಹೋಗ್ತಾ ಇತ್ತು. ನೀರು ಹೋಗ್ಬೇಕಾದಾಗ ಆ ನೀರು ಹೋಗ್ಬೇಕಾದಾಗ ಅದು ಒಂದೊಂದ್ ಕಡೆ ಒಂದೊಂದ್ ಥರ ಇರ್ತಿತ್ತಂತೆ. ಬಚ್ಚಲ್ ನೀರಲ್ಲಿ ಯಾಕೆ ಇಷ್ಟು ಇಷ್ಟು ವ್ಯತ್ಯಾಸ ಇದೆ ಅಂತ ಹೇಳಿ ಅಲ್ಲಿ ಕ- ಅಲ್ಲಿನ ಅಲ್ಲಿ ಒಂದು ಬ್ಯಾಕ್ಟೀರಿಯಾ ಕಂಡುಹಿಡ್ಕೊಂಡ್ರು. ಆ ಬ್ಯಾಕ್ಟೀರಿಯಾನೇ ಆ ಬ್ಯಾಕ್ಟೀರಿಯಾನ ಅವನಿಗೆ ನೊಬೆಲ್ ಪ್ರಶಸ್ತಿ ಅಂದ್ರೆ ವರ್ಲ್ಡ್ ಪೀಸ್ ಪ್ರೈಸ್ ಕೊಟ್ಟರು ಅವರಿಗೆ. ಅವರು ನೊಬೆಲ್ ಪ್ರಶಸ್ತಿ ಸರಿಸಮಾನವಾಗಿ ಕೃಷಿನಲ್ಲಿ ಕೊಟ್ಟರು. ಅವರು ತ- ತಂದಂತ ಬ್ಯಾಕ್ಟೀರಿಯಾ, ಆ ಬ್ಯಾಕ್ಟೀರಿಯಾ ಉಪಯೋಗಿಸ್ಕೊಂಡು ಇವತ್ತು ಬೇರೆ ರೀತಿಯಲ್ಲಿ ಉಪಯೋಗಿಸ್ತಾ ಇದ್ದಾರೆ. ಆ ಬ್ಯಾಕ್ಟೀರಿಯಾ ಕರ್ನಾಟಕದ್ದೇ, ಅದು ಇಲ್ಲೇ ಇಲ್ಲೇ ಇದೆ. ಅದೇ ರೀತಿಯಾಗಿ ಬೇರೆ ಬ್ಯಾಕ್ಟೀರಿಯಾಗಳನ್ನ ಸೇರಿಸಿ ಇದನ್ನ ಮಾಡ್ದ ಶತ್ರುಕ್ಕೆಲ್ಲ ಕೊಲ್ಲೋದಕ್ಕೋಸ್ಕರ ಉಪಯೋಗಿಸ್ತಕ್ಕಂಥದ್ದು. ಇದೊಂದು ತಂತ್ರಜ್ಞಾನ. ಇದು ಇದು ಅದರ ಹಿನ್ನೆಲೆ ಇರೋರಿಗೆ ಬೇಗ ಅರ್ಥ ಆಗುತ್ತೆ.
ಕ್ಲೋರಿನ್ ಬಂದು ಇದನ್ನ
ಅದು ಆರ್ಗ್ಯಾನಿಕ್, ಅದು ಬೇರೆ ಆರ್ಗ್ಯಾನಿಕ್.
ಕ್ಲೋರಿನ್ ಅಲ್ಲ, ಅವ ಈಗ ಹೇಳಿದ್ರು ಕ್ಲೋರಿನ್ ಹಾಕೋದ್ ಬೇಕಿಲ್ಲ ಅಂತವ. ಟೆಕ್ನಿಕಲ್ ಆಗಿ ಅದೆಲ್ಲ ಅವ್ರು ಹೇಳ್ತಾರೆ. ಇದು ಪ- ಪ್ರಾಯೋಗಿಕವಾಗಿ ನಾವು ಇಲ್ಲಿ ಚಾಲನೆ ನೋಡೋಣ, ಎಷ್ಟರ ಮಟ್ಟಿಗೆ ಅದು ಯಶಸ್ವಿ ಆಗುತ್ತೆ ಅನ್ನೋದು ಕೂಡ ಇನ್ಮೇಲೆ ಪರೀಕ್ಷೆ ಮಾಡಿ ಆಮೇಲೆ ಆ, ದೊಡ್ಡ ಮಟ್ಟದಲ್ಲಿ ಉಪಯೋಗಿಸುವಂತ ಕೆಲಸ ಮಾಡೋಣ. ಹಿಂದೆ ಸೊಳ್ಳೆ ಸಾಯಿಸಕ್ಕೆ ಒಂದು ಹೊಸ ಔಷಧಿ ಔಷಧಿ ಗೊತ್ತಾ ನಿಮಗೆ? ಅದು ವಿಧಾನಸಭೆಯಲ್ಲಿ ಎಲ್ಲ ಕಡೆನೂ ಚರ್ಚೆ ಆಯಿತು. ಶಿರಾದಲ್ಲಿ ಮತ್ತೆ ಪ್ರಾಯೋಗಿಕವಾಗಿ ಚರ್ಚೆ ಮಾಡಿದ್ವಿ. ಅದು ಅದು ಅದರಿಂದ ಸೊಳ್ಳೆಗಳೇ ಉತ್ಪತ್ತಿ ಆಗ್ತಿರ್ಲಿಲ್ಲ. ಅದನ್ನೆಲ್ಲರೂ ಬೇಡಿ ಬೇಡಿ ಅದು ಇಂಪೋರ್ಟ್ ಇಂಪೋರ್ಟ್ ಮಾಡ್ಕೊಂಡ್ ಬಂದು ಅದನ್ನ ಟ್ರಯಲ್ ಮಾಡಿಸಿದ್ವಿ ಅವಾಗ. ಆಗ ಹಂಗೆ ಇವ್ರು ಹಿಡ್ಕೊಂಡ್ ಬಂದಿದ್ವಿ ನಾವೀಗ.
ಈಗ ಎಕೋಸಿಸ್ಟಮ್ ಇಂಬ್ಯಾಲೆನ್ಸ್ ಆಗುತ್ತಾ ಅಂತ.
ಇಲ್ಲಿ ನೋಡಿ, ಈಗ ಇಕೋ ಸಿಸ್ಟಮ್ ಹೆಲ್ಪ್ ಮಾಡ್ತದೆ, it helps. ನೀವು ನೀವು ಹೇಳ್ದಂಗೆ ಬೇರೆ ತರ ಹಕ್ಕಿಗಳು ಬರ್ಬೋದು, ಪಕ್ಷಿಗಳು ಬರ್ಬೋದು. ಈಗ ಪ್ರಾಣಿಗಳು ಯಾವುದೋ ಹತ್ಯೆ ಮಾಡಬಾರ್ದು ಇನ್ನೊಂದು ಅಂತ ಸ್ಟ್ರಿಕ್ಟ್ ಆಗಿದ್ದಕ್ಕೆ ಜಿಂಕೆ ಮನೆ ಮುಂದೆ ಬರ್ತವೆ, ಕಿರುಬ ಇಲ್ಲೇ ಮೊನ್ನೆ ಮನೆ ಮುಂದೆ ಬರ್ತವೆ. ಅದನ್ನ ಬರಲ್ಲ, ಬರಕ್ಕಾಗಲ್ಲ ಅಂತ ಹೇಳಕ್ಕಾಗಲ್ಲ. ಪ್ರತಿ ಈಗ ನಮಗೆ ಬದುಕೋದು ಎಷ್ಟು ಹಕ್ಕಿದೆಯೋ ಒಂದು ಪ್ರಾಣಿಗೂ ಅಷ್ಟೇ ಹಕ್ಕಿದೆ, ಅಷ್ಟೇ ಆ, ಕಾನೂನು ಪ್ರಕಾರ ಅವ್ರಿಗೂ ಹಕ್ಕಿದೆ, ಅದಕ್ಕೂ ಹಕ್ಕಿದೆ. ಅದು ಕೊಲ್ಲೋದಕ್ಕೆ ಅವಕಾಶ ಇಲ್ಲ. ಡೆಂಗ್ಯೂ ಡೆಂಗ್ಯೂ ಮ- ಮಲೇರಿಯಾ ಇವೆಲ್ಲ ಒಂದೇ ಒಂದೇನೆ. ಆ ಲಾರ್ವಾ ಹೋಗ್ಬೇಕದು. ಅದು ಶುರು ಆಗೋದೇ ನಮ್ಮ ಚರಂಡಿಗಳಿಂದ.
ನಮಸ್ಕಾರ, ನಾನು Stephen, M D of M I W Water Solutions. Basically ನಾವು ಏನು ಮಾಡ್ತಾ ಇದೀವಿ ಅಂದರೆ, ಒಳ್ಳೆ ನೀರು ಕೆರೆಯಲ್ಲಿ ಇರೋದನ್ನ ಪೊಲ್ಯೂಟ್ ಆಗಿರೋದು because of mainly detergent. ಡಿಟರ್ಜೆಂಟೇ first pollute ಮಾಡೋದು. ಅಪಾರ್ಟ್ ಫ್ರಮ್ that ನಮ್ಮ food grade items like oil, Dalda ಅದೆಲ್ಲ ಇಷ್ಟೇ ಮೇಯ್ನ್. ಅದು ಕಟ್ಕೊಂಡು ಕಟ್ಕೊಂಡು ಆಗ್ತಾ ಇರುವಾಗ ಅದು ಬಿ ಒ ಡಿ ಇನ್ಕ್ರೀಸ್ ಆಗ್ತಾ ಇರುತ್ತೆ. ಅದು ಸ್ಲಜ್ ಫಾರ್ಮೇಷನ್. ಆ ಸ್ಲಜ್ ಫಾರ್ಮೇಷನ್ನ ತೆಗಿಯೋಕ್ಕೆ ಅಲ್ಲಿ ನಿಮಗೆ ಬ್ಯಾಡ್ ಸ್ಮೆಲ್ ಶುರು ಆಗುತ್ತೆ. ಮತ್ತು ಈ ಕೋಲಿ ಅಂದ್ಬಿಟ್ಟು ಒಂದು ಬ್ಯಾಕ್ಟೀರಿಯಾ ಡೆವಲಪ್ ಆಗುತ್ತೆ. ಆಮೇಲೆ mosquitoes will start developing more. So ಇದನ್ನ ನಾವು ಹೆಂಗೆ ಟ್ರೀಟ್ ಮಾಡ್ತಾ ಇದ್ದೀವಿ, ನಮ್ದು ಬಂದು Bacillus bacteria, twenty major species are there ಇದೆ. ಅದನ್ನ ಕನ್ಸೋರ್ಟಿಯಂ ಮಾಡಿಬಿಟ್ಟು first it addresses ammonia nitrogen and hydrogen sulphide. ಅದನ್ನು ಆಕ್ಸಿಡೈಸೇಷನ್ ಮಾಡುತ್ತೆ. ಅದು ಎರಡು ಮಾಡಿದ್ದು ಇಮಿಡಿಯೇಟ್ಲಿ ಸ್ಮೆಲ್ ಕಡಿಮೆ ಆಗುತ್ತೆ. Next periodically sludge starts breaking piece by piece break ಆಗ್ತಾ ಇರೋದು. ಅದನ್ನು ನಮ್ಮ bacteria one product will consume, that is called diatom. ಅದನ್ನ ಮತ್ತೆ zooplankton, which is again available in the natural water, is consume, which becomes a food chain for aquamarine like fish, tadpole ಎಲ್ಲ. ಈ ಲಾವಾ, ಮಸ್ಕಿಟೋ ಲಾವಾ ಬೆಳೀತಾ ಇರೋದು ನೀವು ನೋಡ್ಬೋದು. ನಮ್ದು ಮೆಟೀರಿಯಲ್ ಹಾಕಿರೋದ್ರಲ್ಲಿ ಈ ಸ್ಲಜ್ ಮೇಲ್ಗಡೆ ಬಂದು ಅದ್ರಲ್ಲಿ ಲಾವಾನೂ ಇರಲ್ಲ, ಆ ಸ್ಲಜ್ ತಿನ್ನೋದು ಲೈವ್ ನೋಡ್ಬೋದು.
Fourth, ನಮ್ಮ ಪ್ರಾಡಕ್ಟಲ್ಲಿ ಏನಂದರೆ it is natural product. Again again there is blue algae ಒಂದು ಫಾರ್ಮ್ ಆಗುತ್ತೆ, ನೋಡಿರ್ತೀರ ನೀರಲ್ಲಿ ತುಂಬ ದಿನ ಆಗ್ಬಿಟ್ರೆ ಗ್ರೀನ್ ಕಲರ್ ಇಲ್ಲಾಂದ್ರೆ ಒಂದು ಇದೆಲ್ಲ ಬರುತ್ತೆ ಪಾಚಿ ಥರ, ಅದೆಲ್ಲ ಡಿಸಪಿಯರ್ ಆಗುತ್ತೆ within week to ten days minimum minimum.
Bio natural system ಏನಾರ ಎಫೆಕ್ಟ್ ಆಗುತ್ತೆ ಸರ್?
No no
ನೀವು ಬೇರೆ ಜಲಚರಗಳಿದಾವಲ್ಲ.
ಇಲ್ಲ, ಏನಾಗಿಲ್ಲ.
ಅದರಲ್ಲಿ ಆರ್ಗ್ಯಾನಿಕ್, ಇನ್ಆರ್ಗ್ಯಾನಿಕ್, ಫ್ಯಾಟಿ ಎಲ್ಲ ರಿಮೂವ್ ಆಗುತ್ತೆ.
Only organic. Inorganic is what is called plastic, ಬಟ್ಟೆ ಅದೆಲ್ಲ ಹೋಗಲ್ಲ. And second thing, this is not advisable for metal, heavy metal industries. Heavy metal ಮಾಡ್ತಾರಲ್ಲ, ಈ ಐರನ್ ಮಾಡೋದು, ಅಲ್ಲೆಲ್ಲ ಬಂದು ಈ ಐರನ್ ತಿನ್ನೋದ ಆಗಲ್ಲ. Can only consume organic. Heavy ಮೆಟಲ್ಸ್ಗೆ ನೀವು ಇ ಟಿ ಪಿ ಹಾಕಬೇಕು, ಎಫ್ಲುಯೆಂಟ್ ಟ್ರೀಟ್ಮೆಂಟ್ ಪ್ಲಾಂಟ್.
ಇನ್ಆರ್ಗ್ಯಾನಿಕ್ ಯಾವುದು ರಿಮೂವ್ ಆಗಲ್ಲ.
ಇನ್ಆರ್ಗ್ಯಾನಿಕ್ ಸೈಡಲ್ಲಿ ಹೋಗ್ಬಿಡುತ್ತಲ್ಲ ಸರ್, ನಾವು ನಾವು ಹಾಕಿರೋ ಕಸ ನಾವೇ ಎತ್ತಬೇಕು, ಅದು ಕರೆಕ್ಟ್ ಅಲ್ವಾ? ಈ ಎಲೆ, ಬಟ್ಟೆ, ಬಾಟ್ಲು, ವಾಟರ್ ಬಾಟ್ಲು, ಪ್ಲಾಸ್ಟಿಕ್ಸು ಇದೆಲ್ಲ ಅಷ್ಟೇ.
ಈಗ
ಸರಿ ಸರಿ ಸರ್, ಪ್ರತಿಯೊಂದು ಪ್ರಯೋಗಗಳನ್ನು ನಮ್ಮ ಶಿರಾ ಕ್ಷೇತ್ರದಲ್ಲೇ ಪ್ರಯೋಗ ಸ್ಟಾರ್ಟ್ ಮಾಡ್ತೀರಾ ಸರ್. ಆಮೇಲೆ ಅದು ಕರ್ನಾಟಕದಾದ್ಯಂತ ಹೋಗ್ತದೆ. ಹಿಂದೆ ನೀವು ಸಚಿವರಾದಾಗಲೂ ಸಮೇತ ಅಂದನು ಕಂಟಿನ್ಯೂ ಇದೆ. ಈಗೇನು ಹೊಸ ಪ್ರಯೋಗ ಮಾಡಿದ್ದಾರೆ ನಮ್ಮ ಜಾಜಿ?
ಹೊಸ ಪ್ರಯೋಗ ಅಂತಂದ್ರೆ ನಮ್ಮ ಪರಿಸರವನ್ನ ನಾವು ಕ್ಲೀನಾಗಿ ಇಟ್ಕೋಬೇಕು. ಇಲ್ಲಿ ದೊಡ್ಡ ಪ್ರಾಬ್ಲಮ್ ಅಂತಂದ್ರೆ ಸೊಳ್ಳೆಗಳ ಕಾಟ. ಸೊಳ್ಳೆಗಳನ್ನ ತ- ತ- ಸರ್ವನಾಶ ಮಾಡೋದಕ್ಕೆ ನಾನು ಹಿಂದೆ ಮಂತ್ರಿ ಆದಂಥ ಸಂದರ್ಭದಲ್ಲಿ ಒಂದು ಔಷಧಿಯನ್ನು ಇಂಪೋರ್ಟ್ ಮಾಡ್ತಂದು ವರ್ಷದ ಮೇಲೆ ಕಂಪು ಸಂಪೂರ್ಣ ಸತ್ತೋಯ್ತು. ಅದಾದ್ಮೇಲೆ ಅಷ್ಟಕ್ಕೆ ನಿಂತೋಯ್ತು ಅದು. ಅದೇ ರೀತಿಯಾಗಿ ಇದನ್ನ ಆ, ದುರ್ವಾಸನೆ ಮತ್ತು ಕೊಚ್ಚೆ ಅದೆಲ್ಲದೂ ಸರಿಪಡಿಸೋದಕ್ಕೋಸ್ಕರ, ಒಳ್ಳೆ ನೀ- ನೀರನ್ನು ಒಳ್ಳೇದು ಮಾಡೋದಕ್ಕೋಸ್ಕರ ಒಂದು ಟೆಕ್ನಾಲಜಿ ಇದೆ. ಆ ತಾಂತ್ರಿಕತೆ ಏನು ಅಂತಕ್ಕಂಥದ್ದನ್ನ ಅರ್ಥ ಮಾಡ್ಕೊಂಡು ಈಗ ಬ್ಯಾಸಿಲಸ್
ಕನ್ಸೋರ್ಟಿಯಂ ಕನ್ಸೋರ್ಟಿಯಂ
ಕನ್ಸೋರ್ಟಿಯಂ ಬ್ಯಾಕ್ಟೀರಿಯಾ ಅಂತೇಳಿ, ಬ್ಯಾಸಿಲಸ್ ಕನ್ಸೋರ್ಟಿಯಂ ಬ್ಯಾಕ್ಟೀರಿಯಾ ಅಂತೇಳಿ ಆ ಬ್ಯಾಕ್ಟೀರಿಯಾವನ್ನ ಈಗ ಈಗ ನಮ್ಮ ಎದುರಿಗೆ ಬಿಟ್ಟಿದ್ದಾರೆ ಚ- ಚಿಕ್ಕೆರೆ ಜಾಜಿಕಟ್ಟೆ ಕೆರೆಗೆ. ಇವತ್ತಿಂದ ಹದಿನೈದು ದಿವಸವರೆಗೂ ಕೂಡ ಸ್ವಲ್ಪ ಸ್ವಲ್ಪ ಆಡ್ ಮಾಡ್ತಾ ಇರ್ತಾರೆ. ಹದಿನೈದು ದಿವಸ ಆದ್ಮೇಲೆ ಯಾವ ರೀತಿ ಪರಿಣಾಮ ಬೀರ್ತದೆ ಅಂತಕ್ಕಂಥದ್ದು ನೋಡೋಣ. ಅವ್ರ ಹೇಳೋ ಪ್ರಕಾರ ಇದೆಲ್ಲದೂ ಕೂಡ ಅಚ್ಚುಕಟ್ಟ ತನ್ನಷ್ಟಕ್ಕೆ ತಾನೇ ಅಚ್ಚುಕಟ್ಟಾಗ್ತದೆ ಅಂತಕ್ಕಂಥ ಹೇಳ್ತಿದ್ದಾರೆ. ಅದನ್ನ ನೀವೆಲ್ಲ ಪ್ರೆಸ್ನವರೆಲ್ಲ ಇಲ್ಲೇ ಇರ್ತೀರಿ, ನೀವು ನೋಡಿ, ನೀವೆಸ್ ಅಂದ್ಮೇಲೆ ಮುಂದಕ್ಕೆ ಹೋಗೋಣ.
ಹಂಗೆ ಜೊತೆಗೆ ಸರ್, ಇಡೀ ಶಿರಾ ತಾಲೂಕಲ್ಲಿ ಒಂದು ಆರು ತಿಂಗಳು ಹೇಮಾವತಿ ನೀರು ಹರಿದಿದೆ ಇತಿಹಾಸ ಜೊತೆನ ಪ್ರತಿಯೊಂದು ಕುಂಟೆಗಳಲ್ಲೂ ನೀರಿದೆ. ನಮ್ ಜಾಜಿಕಟ್ಟೆ ಅಂದ್ರೆ ಹೃದಯ ಭಾಗ, ಸರಿನಾ? ಕೆ- ನೀವು ಬೈಪಾಸ್ ಅಲ್ಲಿ ಬರ್ ಬರ್ಬೇಕಾದ್ರೆ ನಮ್ ಕೆರೆ ಕಡೆಗೆ ನೀವು ಆಲ್ಮೋಸ್ಟ್ ಮುಖ ನೋಡ್ಕೊಂಡು ನೋಡ್ಕೊಂಡ್ ಬರ್ತಿರ್ತಾರೆ ದೊಡ್ಡ ಕೆರೆ. ಜಾಜಿಕಟ್ಟೆ ಮೇಲೆ ಯಾಕೆ ನಿಮ್ ಕಣ್ಣು ಬಿದ್ದಿಲ್ಲ? ಯಾಕೆ ಹೇಮಾವತಿ ನೀರು ಇದಕ್ಕೆ ಟಚ್ ಆಗಿಲ್ಲ?
ಸಿರಾ ಕೆರೆನೇ ತುಂಬಿರುತ್ತೆ ಅಂದ್ರೆ ಜಾಜಿಕಟ್ಟೆ ಕೆರೆ ಯಾಕಪ್ಪ?
ಅಲ್ಲಿಂದಲೇ
ನೀರೆಲ್ಲ ಎಲ್ಲಿ ನೋಡ್ರು ಉಕ್ಕುತ್ತಾ ಐತೆ ಇಲ್ಲಿ ಸಿರಾದಲ್ಲಿ, ಯಾಕೆ ಯೋಚನೆ ಮಾಡ್ತೀಯಾ?
ಅಲ್ಲ ಸರ್, ಆದ್ರೂನು ನಮ್ಗೆ ಇಡೀ ಶಿರಾ ತಾಲೂಕು ಪ್ರತಿ ಹಳ್ಳಿಗೂ ನೀರು ಹೇಮಾವತಿ ರೀಚ್ ಆಗ್ತಿದೆ ಸರ್.
ಬಾ ರಾಘಣ,
ನಮ್ ಜಾಜಿಕಟ್ಟೆಗೆ ನೀರು ಬಿದ್ದಿಲ್ಲ, ಇದ್ರ ಬಗ್ಗೆ ನೀವು ಗಮನ
ರಾವಣ ಬಾ,
ನೋಡ ನೋ- ನೋಡೋಣ. ಇನ್ನು ಇನ್ನು ಯೋಜನೆಗಳು ನಡೀತಲೇ ಇದಾವೆ, ಯೋಜನೆ ನಡೀತಾ ಇದೆ.
ರಾವಣ ಬರ್ರಿ.
ಈಗ ಮೊದಲು ಈ ಈ ವರ್ಷ ಯಾವ ಮ- ಮಳೆ ಬಂದಿತ್ತು, ನ- ಮಳೆ ಬಂದಿಲ್ಲ, ಗುಂಡಿ ತುಂಬಲಿಲ್ಲ. ಆದ್ರೂ ಕೂಡ ಎಷ್ಟು ಅಂದ್ರೆ ನಲವತ್ತೈದು ಬ್ಯಾರೇಜು, ಮೂವತ್ಮೂರು ಕೆರೆಗಳಿಗೆ ನೀರು ತುಂಬಿರ್ತಕ್ಕಂಥದ್ದು ಇದೊಂದು ಇತಿಹಾಸ.
ಆ ವಿಷಯ ಒಪ್ಕೊಂತೀವಿ ಸರ್, ಆ ವಿಷಯ ಒಪ್ಕೊಂತೀವಿ ಸರ್, ಹಂಡ್ರೆಡ್ ಪರ್ಸೆಂಟ್ ಸರ್.
ಅದು ಹೇಮಾವತಿ ಹೇಮಾವತಿಯಿಂದ ಆಗಿರೋದು, ಹೇಮಾವತಿಯಿಂದ ಆಗಿರ್ತಕ್ಕಂಥದ್ದು.
ಮುಷುಪುಡಿ ರೋಗ ಮಾಡಿದ್ರಿ. ಈಗ ಈಗೊಂದು ಕೆಲವೇ ದಿನಗಳಲ್ಲಿ ಸುಳಿ ಬಿದ್ದೋಗಂತ ಒಂದು ಇದಾಗ್ತಾ ಇದೆ.
ಈಗ ನಾನು ಹೇಳ್ತೀನಿ ಕೇಳಿ, ಇದು ನಾನು ನುಸಿ ರೋಗ ಬಂದಂತ ಸಂದರ್ಭದಲ್ಲಿ ನಾನು ಹಾರ್ಟಿಕಲ್ಚರ್ ಮಿನಿಸ್ಟರ್ ಆಗಿರ್ಲಿಲ್ಲ, ನಾನು ಕೃಷಿ ಮಂತ್ರಿ ಆಗಿದ್ದು, ಕೃಷಿಗೆ ಸಂಬಂಧಪಟ್ಟಿದ್ದು.
ಅದಕ್ಕೆ ಏನಾದ್ರೂ ನಿಮ್ ಕಡೆಯಿಂದ ಒಂದು ಕೃಷಿ ಮಾಡಿ.
ಅದು ಎಲ್ಲೋ ಒಂದು ಕಡೆಗೆ ಅಸೆಂಬ್ಲಿನಲ್ಲಿ ಅದ ಟೆಕ್ನಿಕಲ್ ಮ್ಯಾಟರ್ಸ್ ಅನ್ನ ಹೇಳೋದಕ್ಕೋಸ್ಕರ ಎದ್ದು ಎದ್ದು ನಾನು ಹೇಳ್ತಿರೋದ್ರಿಂದ ಏನ್ ತಿಳ್ಕೊಂಡ್ರು ಎಲ್ಲರೂ ಅಂದ್ರೆ ಹಾರ್ಟಿಕಲ್ಚರ್ ಮಿನಿಸ್ಟರ್ ನಾನೇ ಅಂತ ತಿಳ್ಕೊಂಡ್ರು. ನಾನು ಹಾರ್ಟಿಕಲ್ಚರ್ ಅಲ್ಲ, ಬರೀ ಅಗ್ರಿಕಲ್ಚರ್ ಇದ್ರು ಕೂಡ ತುಮಕೂರು ಇಲ್ಲಿ ನುಸಿ ರೋಗದಿಂದ ಕಾಟದಿಂದ ತಪ್ಪಿಸ್ಕೊಳ್ಳೋಕ್ಕೋಸ್ಕರ ಮ ಬೇರೆ ಮಂತ್ರಿಗಳಿಗೆ ಸಹಾಯ ಮಾಡ್ತಾ ಇದ್ದೆ. ಆದ್ರಿಂದ ಏನೇ ಆದ್ರೂ ಕೂಡ ಅದರಿಂದ ಏನು ಆ, ಪರಿಣಾಮ ಬೀ- ಬೀರ್ಲಿಲ್ಲ. ಇವತ್ತು ಒಂದಲ್ಲ ಒಂದು ರೀತಿಯಲ್ಲಿ ರೋಗಗಳು ಬರ್ತಾ ಇದ್ದಾವೆ. ಈಗ ಈ ಸಿರಾಕ್ಕೆ ಇದು ಅಮರಾಪುರ ರೋಡ್ದಲ್ಲಿ ನಾವು ನೋಡ್ಬೇಕು, ತೆಂಗು ತೆಂಗು ಒಂದು ಕೂಡ ಒಳ್ಳೆ ಎಂತದು ಬೆಂಕಿ ಸಿಡಿ ರೋಗ ಅಂತ. ಬೆಂಕಿ ಸಿಡಿ ರೋಗ ಬಂದು ತೆಂಗೆಲ್ಲ ಹಾಳಾಗ್ತಾ ಇದೆ. ಅದಕ್ಕೂ ಕೂಡ ಇದೇ ರೀತಿಯಾಗಿ ಏನ್ ಬ್ಯಾಕ್ಟೀರಿಯಾ ಬಿಟ್ಟಿದ್ವಲ್ಲ, ಅದೇ ಬ್ಯಾಕ್ಟೀರಿಯಾ ಕೂಡ ಈಗ ಬಿಡಿಸಿದ್ದೀನಿ ಬಿಡಿಸಿದ್ದೀನಿ ಅದನ್ನ ನಾನು ರೈತರಿಗೆ ಕರ್ಕೊಂಡೋಗಿ ನೇರವಾಗಿ ತೋರಿಸಿ ಅಂತಕ್ಕಂಥ ಮಾತನ್ನು ಕೂಡ ಹೇಳ್ತೀನಿ. ಅಧಿಕಾರಿಗಳು ಅವ್ರ ರೈತರ ಜೊತೆ ಟಚ್ ಅಲ್ಲಿ ಇದ್ದಾರೆ. ಅದು ಹೆಚ್ಚು ಪ್ರಚಾರ ಮಾಡಕ್ ಹೋಗಿಲ್ಲ, ಯಾಕೆಂದ್ರೆ ಅದು ಒಂದು ಯಶಸ್ವಿ ಆದ್ಮೇಲೆ ನಾವು ಮಾಡೋಣ ಅಂತ ಹೇಳಿ.
ಅದೇ.
ಆಯ್ತು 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 ಆಯ್ತು
ಆಯ್ತು ಸ್ವಾಮಿ. ನಮ್ಮ ಅಧ್ಯಕ್ಷರು ರೈಟಾ?
ಅಪ್ಪು, ನೀನ್ ಈ ಕಡೆ ಬಾ ಅಪ್ಪಾಜಿ, ನೀನ್ ಈ ಕಡೆ ಬಾ.
ಈ ಕಡೆ ಈ ಕಡೆ ಆಗ್ಲಾ.
ಅವ್ನ್ ಈ ಕಡೆ ಕರಿ.
ಸರಿ ಸರಿಪಾ.
ಅಮ್ಮಿ, ಅಪ್ಪು, ಹಿಂದೆ ಬಾ, ಹಿಂದೆ ಬಾ, ನೀನು ಹಿಂದೆ ಬಾ, ಹಿಂದೆ ಬಾ.
ಎಲ್ಲ ಚೇಂಬರಿಗೆ ಬರ್ತೀನಿ, ಬಂದೆ. ಈ ಕಡೆಯಿಂದ ತಗೊಳ್ಳಿ ಅಜಯ್. ಇಲ್ಲ, ಚೇಂಬರ್ಗೆ ಬರ್ತೀನಿ.
ಅಲ್ಲಿ ಇಲ್ಲಿ ಹೇಳ್ತಾರೆ ಅಂತ ಯಾರ್ದಾರ ಮೇಲೆ ಹಾಕ್ಬಿಟ್ಟು ಅಪ್ಪಿ.
ಚಂದ್ರು ಸರ್, ಚಂದ್ರು ಸರ್, ಸ್ವಲ್ಪ ಸೈಡು.
ಇಲ್ಲ, ಕರೆಕ್ಟಾಗಿ ಆಗ್ತಾರೆ ಬಿಡ್ರಿ ಶಿವಕುಮಾರ್ ಮೇಷ್ಟ್ರೆ.
ಕರೆಕ್ಟಾಗಿ ಐತೆ ಬಿಡ್ರಿ.
ಇಲ್ಲ, ಎಲ್ಲಿ ಬೇಕಾದ ಹಾಕ್ಬೋದು ಸರ್, ನೋ ಪ್ರಾಬ್ಲಮ್.
ಇಲ್ಲಿ ಅಂತ ಏನಿಲ್ಲ ಅಂತಲ್ಲ.
ಹಾಂ, ಫುಲ್ ಹೇಗೆ ಕ್ಲೀನ್ ಮಾಡ್ಬಿಡ್ತೀವಿ.
ಹಾ, ಏ ಹುಷಾರಪ್ಪ ನೀವಿಬ್ರು.
ಏ, ಈ ಕಡೆ ಬಂದ್ಬಿಡಿ ಕಾರ್ತಿಕ್, ಮೆತ್ತಗೆ ಹೋಗು.
ಈಗ ಫೋಟೋನಲ್ಲಿ ನಿಲ್ಸ್ಕೊಂಡ್ ತೆಗಿಸ್ಕೊಂಬರಂತೆ.
Daily my person will come from Bangalore, will stay, will do it and go back.
Daily ಬಂದ್ ಹಾಕ್ತಾರಂತೆ.
Fifteen days is my program.
ಹಾ.
ಅದೇ
ಹಾಕಿದ್ವಿ, ತಿರುಗಿ ನಾಳೆನೂ ಹಾಕುವಾಗ.
ಕಾರ್ತಿ ಚಂದ್ರು.
ಟ್ರಯಲ್ ಇದು.
ಹಾಂ, ನಾಳೆ ಬೆಳಗ್ಗೆ ಮತ್ತೆ fifteen days daily daily will with G P S location sir, will take and will send.
Fifteen days daily.